ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ಅಪ್ಡೇಟ್ ಅಂದ್ರೆ ಬೆಂಗಳೂರಿಗೆ ಒಂದು ಬರಬೇಕಾದ ಒಂದು ಬಹುದೊಡ್ಡ ಯೋಜನೆ ಆಂಧ್ರ ಪಾಲಾಗಿದೆ. ಆ ಯೋಜನೆ ಅಂದ್ರೆ Google A I Hub. S, ಯಾಕೆ ಈ ಒಂದು ಯೋಜನೆಯಲ್ಲಿ ಹಿನ್ನಡೆ ಆಯಿತು? ಇದೀಗ ಬೆಂಗಳೂರಿಗೆ ಬರಬೇಕಾದ ಒಂದು ಮಹತ್ವ ಯೋಜನೆ ಕ್ಷ- ಕೊನೆ ಒಂದು ಕೊನೆ ಕ್ಷಣದಲ್ಲಿ ಆಂಧ್ರ ಪ್ರದೇಶದ ಪಾಲಾಗಿದೆ ಹೇಗೆ ತಿಳ್ಕೊಳ್ಳೋಣ ಬನ್ನಿ. ಈ ಮೂಲಕ ಬೆಂಗಳೂರಿಗೆ ಭಾರಿ ಹಿನ್ನಡೆ ಆದಂತೆ ಕೂಡ ಹೇಳಲಾಗ್ತಿದೆ. ಬಿಜೆಪಿಯವರಾಗಿರ್ಬೋದು ಅಥವಾ ಜೆ ಡಿ ಎಸ್ನವರಾಗಿರ್ಬೋದು ತುಂಬಾ ವಿರೋಧಗಳನ್ನ ಅಥವಾ ಅವರವರ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಿದ್ದಾರೆ. ಆದ್ರೆ ಓವರ್ ಆಲ್ ನೋಡೋದಾದ್ರೆ ಇದು ಕರ್ನಾಟಕಕ್ಕೆ ಲಾಸ್. ಸಿ, ಇಲ್ಲಿ ಯಾರು ಅಥವಾ ಇವತ್ತು ಯಾರು ವಿರೋಧಿಸ್ತಿದ್ದಾರೆ ಅವರ ಮನೆಗೆ ಇದು ಲಾಸ್ ಅಲ್ಲ, ಬಟ್ ಒಟ್ಟಾರೆ ಕರ್ನಾಟಕದ ಜನತೆಗೆ ಲಾಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಆ, ಈ ಗೂಗಲ್ ಎ I ಹಬ್ನಿಂದ ಹತ್ತತ್ರ ಮೂವತ್ತು ಸಾವಿರ ಒಂದು ಉದ್ಯೋಗಗಳು ಸೃಷ್ಟಿ ಆಗ್ತಾ ಇತ್ತು. ವಾರ್ಷಿಕವಾಗಿ ನಮಗೆ ಹತ್ತು ಸಾವಿರ ಕೋಟಿ ರು ಕರ್ನಾಟಕಕ್ಕೆ ಸಿಗ್ತಾ ಇತ್ತು. ಅಂದ್ರೆ ಅವರು ಸರಿಸುಮಾರು ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ರುನ ಕರ್ನಾಟಕದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇದ್ರು. ಸೊ ಈ ಎ I hub complete ಆಗಿ ಈಗ ಕರ್ನಾಟಕದ ಕೈತಪ್ಪಿ ಆಂಧ್ರದ ಪಾಲಾಗಿದೆ ಅಂತಾನೆ ಹೇಳ್ಬೋದು. ಎಸ್, ತಂತ್ರಜ್ಞಾನ ದಿಗ್ಗಜ ಕಂಪನಿ ಗೂಗಲ್ ಏನಿದೆ ಅದು ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ರು ವೆಚ್ಚದಲ್ಲಿ ಒಂದು ಹೂಡಿಕೆ ಆರಂಭಿಸಲು ಎ ಹಬ್ನ ಒಂದು ಆ, ಅದನ್ನ ಕರ್ನಾಟಕದಲ್ಲಿ ನಾವು ಅದನ್ನ ಸ್ಥಾಪನೆ ಮಾಡ್ತೀವಿ ಅಂತ ಬಂದಿದ್ರು. ಈ ಬಗ್ಗೆ ಅನೇಕರು ಅನೇಕ ರೀತಿ ವಾಗ್ದಾಳಿ ನಡೆಸ್ತಿದ್ದಾರೆ, ಓಕೆನಾ? ಸೊ ಒಟ್ಟಾರೆ ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಬಳಿಕ ಸಿಲಿಕಾನ್ ಸಿಟಿಗೆ ಗ್ರಹಣ ಹಿಡಿದಿದೆ, ಹಾಗೆ ಗುಂಡಿಗಳಿದೆ, I T ಸಚಿವ ಪ್ರಿಯಾಂಕ್ ಖರ್ಗೆ ನಿರ್ಲಕ್ಷ್ಯತನ ತೋರಿಸ್ತಿದ್ದಾರೆ, ಅವರು ಆರ್ ಎಸ್ ಎಸ್ ಮಂತ್ರಿನ ಅಥವಾ I T ಮಂತ್ರಿನ, ಈ ರೀತಿ ಅನೇಕ ಜನ ಕಾರಣ ಕೊಡ್ತಾ ಇದ್ದಾರೆ ಅಥವಾ ಟೀಕಿಸ್ತಾ ಇದ್ದಾರೆ. ಬಟ್ ಇಲ್ಲಿ ಗೂಗಲ್ ಎ ಐ ತಪ್ಪಿಸಲು ನಿಜವಾದ ಕಾರಣ ಏನು ಅನ್ನೋದನ್ನ ನಾವು ತಿಳ್ಕೋಬೇಕು. ಬಟ್ ಇದಕ್ಕೆ ಆನ್ಸರ್ ಅವ್ರೇನ್ ಹೇಳ್ತಾರೆ, ಯಾರೇ ಆಗ್ಲಿ ಅಥವಾ ಈ ಒಂದು ಆ, ಯಾಕೆ ಇದನ್ನ ತಪ್ಪಿತು ಅನ್ನೋ ಕೇಳಕ್ ಹೋದ್ರೆ, ಸೊ ಇಲ್ಲಿ ಏನಾಗಿದೆ, ಯಾರು ಗೂಗಲ್ ಆ, ಈ ಗೂಗಲ್ ನಮ್ಮ ಜೊತೆ ಚರ್ಚೆಗೆ ಬಂದಿಲ್ಲ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ತಿಳಿಸ್ತಾರೆ. ಎಸ್, ಇಲ್ಲಿ ಅವ್ರೇನ್ ಹೇಳ್ತಾ ಇದಾರೆ, ನಮ್ ಜೊತೆ ಗೂಗಲ್ ಯಾವುದೇ ರೀತಿ ಒಂದು ಚರ್ಚೆಗೆ ಬಂದಿಲ್ಲ, ಸೊ ನಮ್ಮ ಜೊತೆಗೆ ಚರ್ಚೆಗೆ ಬಂದ ಯಾವ ಕಂಪನಿನೂ ಕೂಡ ನಾವು ಬಿಟ್ಟಿಲ್ಲ ಅನ್ನೋದನ್ನ ಅವ್ರು ಹೇಳ್ತಾರೆ. ಇನ್ನು ಗೂಗಲ್ ಎ I hub ಆಂಧ್ರಕ್ಕೆ ಹೋದ ವಿಚಾರ ಕುರಿತು ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಬಿಜೆಪಿ ಅವರು ಬಹಳ ಸರಳವಾಗಿ ಮುಚ್ಚಾಕ್ತಾ ಇದ್ದಾರೆ. ಇಪ್ಪತ್ತೆರಡು ಸಾವಿರ ಕೋಟಿ ಆ, ಅಂದ್ರೆ ಇನ್ಸೆಂಟಿವ್ ಆಂಧ್ರ ಒಂದು ಆಂಧ್ರದ ಪ್ರದೇಶ ಆಂಧ್ರ ಪ್ರದೇಶ ಸರ್ಕಾರಕ್ಕೆ ಕೇಂದ್ರ ಕೊಡ್ತಿದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಲ್ಯಾಂಡ್ ರಿಯಾಯಿತಿ ಇದೆ, ವಾಟರ್ ವಿದ್ಯುತ್ ಫ್ರೀ ಕೊಡ್ತಾ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ರಾಜ್ಯ ಜಿ ಎಸ್ ಟಿ ಮರುಪಾವತಿ ಕೊಡ್ತಾ ಇದ್ದಾರೆ ಎಂಬುದನ್ನು ಬಿಜೆಪಿ ಅವರು ಯಾಕೆ ಹೇಳಲ್ಲ? ಇದೇ ಇದೇ ನಮ್ಮ ರಾಜ್ಯ ಕೊಟ್ಟಿದ್ರೆ ಇವರು ಈ ಒಂದು ಸರ್ಕಾರ ದಿವಾಳಿತನಕ್ಕೆ ಮುಂದಾಗ್ತಾ ಇತ್ತು ಅಂತಾರೆ. ಓಕೆ, ಈಗ ಒಟ್ಟಾರೆ ಅವ್ರದೇ ಆದ ಒಂದು ಒಂದು ಟೀಕೆಗಳನ್ನ ಹೇಳ್ತಾ ಬಂದಿದ್ದಾರೆ. ಸೊ ಇಲ್ಲಿ ಬಹುದೊಡ್ಡ ಲಾಸ್ ಅಂದ್ರೆ ಜನಕ್ಕೆ. ಯಾಕಂದ್ರೆ ಈ ಒಂದು ಗೂಗಲ್ ಎ ಹಬ್ನಿಂದ ಮೂವತ್ತು ಸಾವಿರ ಉದ್ಯೋಗ ಸೃಷ್ಟಿಯಾಗ್ತಾ ಇತ್ತು, ಹತ್ತು ಸಾವಿರ ಕೋಟಿ ಆದಾಯ ಬರ್ತಾ ಇತ್ತು. ಸೊ ಇವಾಗ ಉದ್ಯೋಗನೂ ಲಾಸ್ ಆಗಿದೆ, ಪ್ಲಸ್ ಹತ್ತು ಸಾವಿರ ಕೋಟಿ ರು ಕೂಡ ನಷ್ಟ ಆಗಿದೆ.
ಇನ್ನು ಇದು ಒಂದು ಅನ್ಯ ರಾಜ್ಯಕ್ಕೆ ಅಂದ್ರೆ ಓವರ್ ಆಲ್ ನಮ್ಮ ಭಾರತ ಅಂದ್ರೆ ಓಕೆ, ಬಟ್ ಇಲ್ಲಿ ನಾವು ಫಸ್ಟ್ ನಾವು ಇಂಪಾರ್ಟೆನ್ಸ್ ಕೊಡ್ಬೇಕಾಗಿದ್ದು ಕರ್ನಾಟಕಕ್ಕೆ. ಯಾಕೆ ಈ ತಪ್ಪಿತು ಅನ್ನೋದಕ್ಕೆ ತುಂಬಾ ಒಂದು ರೀಸನ್ ಹೇಳ್ಬೋದು. ಅಂದ್ರೆ ಗಾರ್ಡನ್ ಸಿಟಿಯ ರಸ್ತೆ, ಗುಂಡಿ, ಕಸ ಮತ್ತು ಮೂಲ ಸೌಕರ್ಯ ಸಮಸ್ಯೆನೇ ಇದಕ್ಕೆ ಒಂದು ಕೆಂಗಣಿಗೆ ಗುರಿ ಆಯ್ತಾ? ಸೊ ಈ ಈ ಈ ರೀಸೆಂಟ್ ಆಗಿ ಒಂದು ಜಾಗತಿಕ ಒಂದು ಒಂದು ಜಾಗೃತಿ ಬೃಹತ್ ವೇ ಒಂದು ಯೋಜನೆ ಏನಿದೆ ಅದು ಪಾಲಾಗಿದ್ದು ಇತ್ತೀಚಿನ ಡಿಸ್ಕಷನ್ ಇಂದನೇ ಆಯ್ತಾ ಅನ್ನೋದನ್ನ ಕೂಡ ಅವ್ರು ಹೇಳ್ತಾರೆ. ಅಂದ್ರೆ ಉದ್ಯಮ ಸ್ನೇಹಿ ವಾತಾವರಣ ಕಲ್ಪಿಸುವುದು ಬಿಟ್ಟು ಉದ್ಯಮಿಗಳು ಬೆಂಗಳೂರು ಬಿಟ್ಟು ಹೋದರೆ ಹೋಗ್ಲಿ ಎಂದು ಧಮಕಿ ಹಾಕುವ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿ ಕೆ ಶಿವಕುಮಾರ್ ಆ ಅವರಿಂದನೇ ಹೋಗಿದ್ಯಾ? ಪ್ರಿಯಾಂಕ್ ಖರ್ಗೆ ಅವರೇ, ಗೂಗಲ್ ಎ ನ ಕರ್ನಾಟಕ ಕೈತಪ್ಪಲು ನೀವು ಮತ್ತು ನಿಮ್ಮ ಸರ್ಕಾರ ನಿರ್ಲಕ್ಷ್ಯತನವೇ ಕಾರಣ ಅಂತ ಬಿಜೆಪಿ ಹಾಗೂ ಕಾಂಗ್ರೆಸ್ ಆರೋಪ ಮಾಡ್ತಾ ಬಂದಿದೆ. ಇಲ್ಲಿ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ರು ಪ್ರಾಜೆಕ್ಟ್ ಕೂಡ ಇಲ್ಲಿ ಅದಾನಿ ಗ್ರೂಪ್ ಪಾಲುದಾರರಾಗಿದ್ದು, ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮುಂದೆ ಗೂಗಲ್ ಕಂಪನಿಯ ಮುಖ್ಯಸ್ಥರಾದ ಸುಂದರ್ ಪಿಚೈ ಒಂದು ಯೋಜನೆಯ ರೂಪುರೇಷೆಗಳನ್ನ ಕೂಡ ವಿವರಿಸ್ತಾರೆ. ಓಕೆನಾ? ಸೊ ಒಟ್ಟಾರೆ ಇತ್ತೀಚೆಗೆ ಆಂಧ್ರದ ಒಂದು ಸಚಿವರಾದಂತ ನಾರಾ ಲೋಕೇಶ್ ಬೆಂಗಳೂರಿನ ಅವ್ಯವಸ್ಥೆ ಬಗ್ಗೆ ಟೀಕೆ ಕೂಡ ಮಾಡ್ತಾರೆ. I T ಕಂಪನಿಗಳು ಆಂಧ್ರಕ್ಕೆ ಬರುವಂತೆ ಆಹ್ವಾನ ಕೂಡ ನೀಡ್ತಾರೆ. ಸೊ ಈಗ ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆಯೂ ಉಲ್ಲೇಖಿಸಿ ಅದರ ಲಾಭದ ಒಂದು ಸಂಚು ಸಂಚು ರೂಪಿಸ್ತಾ ಇದ್ದಾರೆ. ಇದಕ್ಕೆ ಒಂದು ರಾಜ್ಯ ಸರ್ಕಾರ ತಿರುಗೇಟು ನೀಡಿತ್ತು. ಈ ಕಿತ್ತಾಟದ ನಡುವೆ ಗೂಗಲ್ ಕಂಪ್ಲೀಟ್ ಆಗಿ ಈಗ ಆಂಧ್ರ ಪಾಲಾಗಿದೆ. ಓಕೆನಾ? ಸೊ ಒಟ್ಟಾರೆ ಇದರಿಂದ ಲಾಸ್ ಆಗೋದು ಇಲ್ಲಿ ಬಿಜೆಪಿ ಅವರು ಟೀಕೆ ಮಾಡ್ಬೋದು ಅಥವಾ ಒಬ್ರು ಕಾಂಗ್ರೆಸ್ ಅವರು ಟೀಕೆ ಮಾಡ್ಬೋದು, ಬಿಜೆಪಿ ಅವರು ಟೀಕೆ ಮಾಡ್ಬೋದು. ಇಲ್ಲಿ ಲಾಸ್ ಆಗ್ತಿರೋದು ಜನಕ್ಕೆ, ಉದ್ಯೋಗ ಎಷ್ಟು ಲಾಸ್ ಆಯ್ತು, ಇದನ್ನೆಲ್ಲ ಗಮನದಲ್ಲಿಟ್ಟು ನಾವು ಡಿಸಿಷನ್ ತಗೋಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.